ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇದೇ ತಿಂಗಳು ಸೆಪ್ಟೆಂಬರ್ 21ನೇ ತಾರೀಕು ಬಹಳ ಭಯಂಕರವಾಗಿರುವಂತಹ ಶಕ್ತಿಯುತವಾಗಿರುವ ಮಹಾಲಯ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣ ಇರೋದ್ರಿಂದ ಈ ಒಂದು ಗ್ರಹಣ ಭಾನುವಾರ ದಿನ ಬಂದಿರೋದ್ರಿಂದ ಬಹಳಷ್ಟು ಶಕ್ತಿಯುತವಾಗಿದೆ. ಇದ ಕಾರಣದಿಂದಾಗಿ ಮೊದಲು ಪುತ್ರರನ್ನು ಹೊಂದಿರುವವರು ಇದನ್ನು ಮಾಡಲೇಬೇಕು, ಇಲ್ಲದಿದ್ದರೆ ಅನಾಹುತ ಇದೆ. ಒಂದು ಸೆಪ್ಟೆಂಬರ್ 21ನೇ ತಾರೀಕಿನಂದು ಸಂಪೂರ್ಣವಾಗಿ ಸೂರ್ಯಕೇತುಗ್ರಸ್ತ ಸೂರ್ಯಗ್ರಹಣದ ಜೊತೆಗೆ ಭಯಂಕರವಾದಂತಹ ಮಹಾಲಯ ಅಮಾವಾಸ್ಯೆ ಕೂಡ ಬಂದಿರೋದ್ರಿಂದ ಈ ಒಂದು ಅಮಾವಾಸ್ಯೆಗೆ ಬಹಳಷ್ಟು ಶಕ್ತಿ ಇದೆ. ಈ ಒಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ತಿಥಿಗಳಲ್ಲಿ ಗ್ರಹಣ ಸಂಭವಿಸಿದರೆ ಅದಕ್ಕೆ ಬಹಳಷ್ಟು ಕೆಡುಕಾಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಮೊದಲು ಪುತ್ರರನ್ನು ಹೊಂದಿರುವಂಥವರು ಈ ಒಂದು ವಿಶೇಷವಾದ ಭಯಂಕರವಾದ ಸೂರ್ಯಗ್ರಹಣದ ಕಾರಣದಿಂದಾಗಿ ಎಲ್ಲ ರೀತಿಯ ಒಂದು ತೊಂದರೆಗಳಿಗೆ ಒಳಗಾಗುವ ಸಾಧ್ಯತೆ ಇದೆ. ಇದು ಅತ್ಯಂತ ಶಕ್ತಿಯುತವಾಗಿದೆ ಮತ್ತು ಭಯಂಕರವಾಗಿದೆ. ಅಮಂಗಳಕರ ಎಂದು ಹೇಳಿದರೆ ತಪ್ಪಾಗೋದಿಲ್ಲ. ಈ ದಿನದಂದು ಯಾರಿಗೆ ಪುತ್ರರಿದ್ದಾರೆ ಅವರು ಈ ಒಂದು ಪರಿಹಾರವನ್ನ ಮಾಡಿಕೊಳ್ಬೇಕು. ಇಲ್ಲದಿದ್ದರೆ ಎಲ್ಲ ದೋಷಗಳು ದೂರವಾಗಿ ದೃಷ್ಟಿದೋಷಗಳು ದೂರವಾಗುತ್ತೆ. ಅವರು ಉತ್ತಮ ಜೀವನವನ್ನ ನಡೆಸಲು ಸಾಧ್ಯವಾಗುತ್ತಾ ಹೋಗುತ್ತೆ. ಈ ವಿಡಿಯೋವನ್ನ ಯಾರು ನೋಡ್ತಾ ಇದ್ರೋ ಪುತ್ರರನ್ನ ಹೊಂದಿರುವಂಥವರು ಈ ಒಂದು ಸಣ್ಣ ಪರಿಹಾರವನ್ನ ಖಂಡಿತವಾಗಿ ಮಾಡ್ಕೊಳ್ಳಿ. ಅಮಾವಾಸ್ಯೆಯು ಗ್ರಹಣದೊಂದಿಗೆ ಬಂದರೆ ಈ ಒಂದು ಭಯಂಕರ ಶಕ್ತಿ ಇರುತ್ತೆ. ಅದೇ ರೀತಿಯಾಗಿ ಅಮಾವಾಸ್ಯೆ ದಿನ ಹುಣ್ಣಿಮೆಯ ದಿನ ಗ್ರಹಣ ಬಂದರೆ ಅದಕ್ಕೆ ಬಹಳಷ್ಟು ಪವರ್ ಇರೋದ್ರಿಂದ ಈ ಒಂದು ಪವರ್ಫುಲ್ ಆಗಿರುವಂತಹ ಶಕ್ತಿಯುತವಾಗಿರೋದಂಥ ಸಣ್ಣ ಪರಿಹಾರದ ಮೂಲಕ ನಿಮ್ಮ ಮಕ್ಕಳನ್ನ ದುಷ್ಟಶಕ್ತಿಗಳ ಮೂಲಕ ದೂರ ಮಾಡಿಕೊಳ್ಬಹುದು. ಯಾವುದೇ ದುಷ್ಟಶಕ್ತಿಗಳು ಮನೆ ಒಳಗೆ ಪ್ರವೇಶ ಮಾಡೋದಿಲ್ಲ, ನಿಮ್ಮ ಮಕ್ಕಳಿಗೆ ತೊಂದರೆಯನ್ನ ಕೊಡೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ಶಾಸ್ತ್ರಗಳು ಹೇಳುವ ಪ್ರಕಾರ ಮೊದಲು ಪುತ್ರರನ್ನ ಹೊಂದಿರುವಂತಹ ಮಹಿಳೆಯರು ಈ ಒಂದು ಸಂದರ್ಭದಲ್ಲಿ ಪರಿಹಾರವನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಈ ಪರಿಹಾರವನ್ನ ಮಾಡಿಕೊಳ್ಳೋದ್ರಿಂದ ನಿಮಗೆ ಉತ್ತಮವಾದ ಫಲಿತಾಂಶವನ್ನ ಪಡೆದುಕೊಳ್ಬಹುದು. ನಿಮ್ಮ ಜೀವನ ಬದಲಾಗುತ್ತೆ, ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ನಿಮ್ಮ ಮಕ್ಕಳ ಮೇಲಿನ ಎಲ್ಲ ದೃಷ್ಟಿದೋಷಗಳು ದೂರವಾಗ್ತಾ ಹೋಗುತ್ತೆ. ನಿಮ್ಮ ಮಕ್ಕಳಲ್ಲಿ ಯಾವುದೇ ತೊಂದರೆಗಳಿದ್ರೂ ಕೂಡ ಎಲ್ಲವನ್ನ ಸರಿ ಮಾಡಿಕೊಳ್ಬಹುದು. 2025 ಸೆಪ್ಟೆಂಬರ್ 21 ಮಹಾಲಯ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣದ ಸಮಯದಲ್ಲಿ ಈ ಒಂದು ಸಣ್ಣ ಪರಿಹಾರದ ಮೂಲಕ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಫಲಿತಾಂಶವನ್ನು ಕಂಡುಕೊಳ್ಳಬಹುದಾಗಿದೆ. ಹಾಗಾದರೆ ಯಾವ ಪರಿಹಾರದ ಮೂಲಕ ನಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಸೂರ್ಯಗ್ರಹಣ ಹಾಗೂ ಅಮಾವಾಸ್ಯೆ ಒಟ್ಟಿಗೆ ಬಂದರೆ ಮಕ್ಕಳಿಗೆ ಕೆಡುಕಾಗುತ್ತೆ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ ಮತ್ತು ಶಾಸ್ತ್ರಗಳಲ್ಲಿ ಹೇಳಿದ ರೀತಿ ಈ ದಿನ ತಪ್ಪದೇ ಈ ಒಂದು ಸಣ್ಣ ಪರಿಹಾರವನ್ನು ಮಾಡಬೇಕು ನಮ್ಮ ಹಿರಿಯರು ಹೇಳುತ್ತಲೇ ಇರುತ್ತಾರೆ. ಹಾಗಾಗಿ ಈ ಒಂದು ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಕೂಡ ಬಂದಿರೋದ್ರಿಂದ ಶಕ್ತಿಶಾಲಿ. ಆದ್ದರಿಂದ ಈ ಪರಿಹಾರವನ್ನು ಮಾಡಿದರೆ ನೀವು ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಳ್ತೀರಾ. ಈ ಒಂದು ಪರಿಹಾರಕ್ಕೆ ನೀವು ಹೆಚ್ಚಿನ ಹಣವನ್ನು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ಬಳಸಿ ಅಮಾವಾಸ್ಯೆಯ ದಿನ ಈ ಒಂದು ಪರಿಹಾರವನ್ನು ಪಾಲಿಸಬಹುದಾಗಿದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ಮಕ್ಕಳ ಓದಿನ ವಿಷಯದಲ್ಲೇ ಆಗಿರಬಹುದು, ಬೆಳವಣಿಗೆ ವಿಷಯದಲ್ಲೇ ಆಗಿರಬಹುದು, ತೊಂದರೆಗಳನ್ನು ಅನುಭವಿಸ್ತಿದ್ರೆ, ಮಕ್ಕಳು ಹಠಮಾರಿತನವನ್ನು ಮಾಡ್ತಾ ಇದ್ರೆ ಅದರೆಲ್ಲ ಕೂಡ ಈ ಒಂದು ಮುಕ್ತಿಯನ್ನು ಪಡ್ಕೊಳ್ಳುವಂತಹ ಸಂದರ್ಭ ಇದಾಗಿದೆ. ಗ್ರಹಗಳು ಅತ್ಯಂತ ವಿಶೇಷವಾಗಿ ಶಕ್ತಿಯುತವಾಗಿ ಸೇರಿರುವಂತಹ ಸಂದರ್ಭದಲ್ಲಿ ಸರ್ವ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬಹುದು. ಇದಕ್ಕೆ ಈ ಒಂದು ಸಂದರ್ಭ ಸೂಕ್ತವಾಗಿದೆ. ವಿಶಿಷ್ಟ ರೀತಿಯಲ್ಲಿ ನಿಮ್ಮ ಮಕ್ಕಳನ್ನು ಕಾಪಾಡುತ್ತೆ. ಅದೇನೆಂದರೆ ಮಗನನ್ನ ಕುಲವನ್ನ ಎತ್ತಿ ಹಿಡಿಯುವನೆಂದು ಪರಿಗಣಿಸುತ್ತೇವೆ. ಆದ್ದರಿಂದ ನಾವು ಹೇಳಿದಂತೆ ಮಾಡಿ. ನಿಮ್ಮ ಮಕ್ಕಳಿಗೆ ಯಾವುದೇ ದೃಷ್ಟಿದೋಷವಿರಲಿ ಅದನ್ನು ತೊಡೆದು ಹಾಕಲು ಇದು ಉತ್ತಮವಾದ ಪರಿಹಾರವಾಗಿದೆ. ಮನೆಯಲ್ಲಿ ಹೆಣ್ಣು ಮಕ್ಕಳನ್ನು ಹೊಂದಿರುವವರು ಕೂಡ ಗಂಡು ಮಕ್ಕಳಿಗಾಗಿ ಹಲವಾರು ತಂದೆ ತಾಯಿಯರು ಪರಿತಪಿಸ್ತಾ ಇರ್ತೀರಾ. ಒಂದು ಗಂಡು ಮಗನಾದರೆ ನಮ್ಮ ವಂಶ ಕೀರ್ತಿ ಬೆಳಗುತ್ತಾನೆ ಎಂಬ ನಂಬಿಕೆ ಇರುತ್ತದೆ. ಅದೇ ರೀತಿ ಈ ಒಂದು ಗಂಡು ಮಕ್ಕಳನ್ನು ಹೊಂದಿರುವಂತಹ ತಂದೆ ತಾಯಿಗಳು ಪರಿಹಾರವನ್ನು ಹೇಗೆ ಮಾಡುವುದು ಮತ್ತು ಯಾವ ರೀತಿ ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳುತ್ತೇವೆ ಎಂದು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ತಿಳಿಸಿಕೊಡ್ತೇನೆ. ಈ ಒಂದು ಭಯಂಕರವಾದ ಸೂರ್ಯಗ್ರಹಣ, ಕೊನೆಯ ಸೂರ್ಯಗ್ರಹಣ ಹಾಗೂ ಮಹಾಲಯ ಅಮಾವಾಸ್ಯೆ ದಿನ ಬಂದಿರೋದ್ರಿಂದ ಈ ಒಂದು ಗ್ರಹಣದ ಸಮಯದಲ್ಲಿ ಮಕ್ಕಳನ್ನು ಹೊಂದಿರುವವರು ಬಹಳಷ್ಟು ಜಾಗರೂಕತೆಯಿಂದ ಇರಬೇಕು. ಈ ಒಂದು ಗ್ರಹಣ ರಾತ್ರಿ ಸಮಯದಲ್ಲಿ ಸಂಭವಿಸುತ್ತಿದೆ. ಇದು ಭಾಗಶಃ ಸೂರ್ಯಗ್ರಹಣ ಆಗಿರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ನಿಮಗೆ ಯಾವುದೇ ತೊಂದರೆ ಕೊಡದೆ ಇರುವಂತಹ ಮಕ್ಕಳು ಕೂಡ ಕೆಲವೊಂದು ಸಾರಿ ರಚ್ಚೆ ಹಿಡಿಯೋದು, ತೊಂದರೆ ಕೊಡೋದು, ಊಟ ಮಾಡೋದೇ ಇಲ್ಲ ಇರೋದು, ನಿಮಗೆ ಹೇಳಿದ ಮಾತುಗಳನ್ನು ತಿರಸ್ಕರಿಸೋದು ಎಲ್ಲ ಮಾಡ್ತಾ ಇರ್ತಾರೆ. ಈ ಗ್ರಹಣದ ಪರಿಣಾಮ ಖಚಿತವಾಗಿ ಎಲ್ಲ ರಾಶಿಗಳ ಮೇಲೂ ಕೂಡ ಬಿದ್ದೇ ಬೀಳುತ್ತೆ. ಆದರೂ ಕೂಡ ನಿಮ್ಮ ಮಕ್ಕಳು ಕೂಡ ಚೆನ್ನಾಗಿ ಏಳಿಗೆಯನ್ನು ಹೊಂದಬೇಕು, ಹೇಳಿದ ರೀತಿ ಕೇಳಬೇಕು, ಉತ್ತಮವಾದ ರೀತಿಯಲ್ಲಿ ಬೆಳವಣಿಗೆಯನ್ನು ಹೊಂದಬೇಕು. ಮಕ್ಕಳಿಗೆ ಯಾವುದೇ ಸಮಸ್ಯೆಗಳು ಬರಬಾರ್ದು. ನಿಮ್ಮ ಮಕ್ಕಳು ಎಲ್ಲರ ಮುಂದೆ ಉತ್ತಮವಾಗಿರಬೇಕು. ಮಕ್ಕಳು ಸಂಪಾದನೆ ಮಾಡ್ತಿದ್ದಲ್ಲಿ ಅವರಿಗೆ ಕೆಡಕುಗಳು ಆಗಬಾರ್ದು, ದೃಷ್ಟಿದೋಷಗಳು ಆಗಬಾರ್ದು ಅಂತ ಅಂದ್ಕೊಂಡ್ರೆ ಅಂಥವರು ತಪ್ಪದೇ ಈ ಒಂದು ಸಣ್ಣ ಪರಿಹಾರವನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಎದುರಿಸೋಕೆ ನಿಮಗೆ ದೇವಾನುದೇವತೆಗಳ ಅನುಗ್ರಹ ದೊರೆಯುತ್ತಾ ಹೋಗುತ್ತೆ. ಗ್ರಹಣದ ಪರಿಣಾಮ ಕಡಿಮೆ ಆಗ್ತಾ ಹೋಗುತ್ತೆ. ಗರ್ಭಿಣಿ ಸ್ತ್ರೀಯರು ಈ ಒಂದು ಗ್ರಹಣದ ಸಮಯದಲ್ಲಿ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು. ಅದೇ ರೀತಿ ಮಕ್ಕಳನ್ನು ಹೊಂದಿರುವಂತಹ ಜನರು ಈ ಸಂದರ್ಭದಲ್ಲಿ ಒಂದು ಉಪಾಯವನ್ನು ಮಾಡಿದರೆ ತುಂಬ ಒಳಿತಾಗುತ್ತೆ. ಉತ್ತಮವಾದ ಫಲಿತಾಂಶ, ಅದ್ಭುತವಾದ ಜೀವನ ನಿಮ್ಮದಾಗಿ ಹೋಗುತ್ತೆ. ಯಾವುದೇ ಸಂದೇಹವಿಲ್ಲದೆ ನಿಮ್ಮ ಜೀವನವು ಬದಲಾಗುತ್ತೆ. ಎಲ್ಲ ಪಾಪಗಳನ್ನು ತೊಳೆದು ಹಾಕುತ್ತೆ. ದೃಷ್ಟಿದೋಷಗಳು, ಗೃಹ ದೋಷಗಳು ತೊಗೆದು ಹಾಕುತ್ತೆ. ಈ ಒಂದು ಪರಿಹಾರವು ಉಪಯುಕ್ತವಾಗಿದೆ. ಈ ಒಂದು ಭಯಂಕರ ಅಮಾವಾಸ್ಯೆ ಹುಣ್ಣಿಮೆಯ ದಿನದಂದು ಅಶುಭವೆಂದು ಪರಿಗಣಿಸಲಾಗುತ್ತೆ. ಯಾವುದೇ ಶುಭ ಕಾರ್ಯವನ್ನು ಮಾಡೋದಿಲ್ಲ.
ಈ ಒಂದು ಭಯಂಕರವಾದ ಗ್ರಹಣವು ಭಾನುವಾರ ಬಂದಿರೋದ್ರಿಂದ ಈ ಕಾರಣದಿಂದ ತುಂಬಾನೇ ಅಶುಭವಾಗಿದೆ, ದುಷ್ಟ ಪರಿಣಾಮಗಳನ್ನು ಉಂಟು ಮಾಡುತ್ತೆ. ಆದ್ದರಿಂದ ದುಷ್ಟ ಪರಿಣಾಮಗಳು ಅಲ್ಲದೆ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕು. ನಮ್ಮ ಶಾಸ್ತ್ರಗಳಲ್ಲಿ ಹೇಳಿರುವ ರೀತಿ ಮಕ್ಕಳ ಮೇಲೆ ಆದಷ್ಟು ಬೇಗ ಕೆಟ್ಟ ಶಕ್ತಿಗಳ ಆಹ್ವಾನ ಆಗುತ್ತೆ, ದೃಷ್ಟಿದೋಷಗಳು ಬೇಗ ಬೀಳುತ್ತೆ. ಅವರು ಅನ್ನವನ್ನು ತಿನ್ನೋದಿಲ್ಲ, ತುಂಬ ಕಿರಿಕಿರಿ ಮಾಡ್ತಾರೆ, ಅವರು ಯಾವಾಗಲೂ ಒಂದಲ್ಲ ಒಂದು ರೀತಿಯ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಕೂಡ ಈ ಒಂದು ಪರಿಹಾರ ನಿಮಗಾಗಿ ಬಂದಿದೆ. ಪ್ರತಿಯೊಬ್ಬ ತಾಯಿಯು ಕೂಡ ಈ ಒಂದು ಪರಿಹಾರವನ್ನು ಮಾಡಲೇಬೇಕು. ನಿಮ್ಮ ಮಕ್ಕಳು ಚೆನ್ನಾಗಿ ತಯಾರು ಮಾಡಿದರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅವರು ಏನು ಮಾಡಬೇಕು ಅಂತ ಅಂದರೆ ಕೆಲವೊಂದಿಷ್ಟು ಜನರಿಗೆ ಈ ಒಂದು ಪರಿಹಾರದ ಬಗ್ಗೆ ಚೆನ್ನಾಗಿ ತಿಳಿದಿರುತ್ತೆ. ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ಸಮಯದಲ್ಲಿ ಒಂದು ಸಂದರ್ಭದಲ್ಲಿ ಗ್ರಹಣ ಬಂದರೆ ರಾತ್ರಿ 10 ಗಂಟೆಯ ನಂತರ ನಿಮ್ಮ ಪರಿಹಾರವನ್ನು ಮಾಡಿಕೊಳ್ಬಹುದು. ಈ ಪರಿಹಾರವನ್ನು ಮಾಡೋದ್ರಿಂದ ಮಕ್ಕಳಿಗೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ, ಆರೋಗ್ಯ ಸಮಸ್ಯೆಗಳು ಕಾಡೋದಿಲ್ಲ. ಈ ಒಂದು ಪರಿಹಾರಕ್ಕೆ ನೀವು ಅನ್ನವನ್ನು ಮಾಡುತ್ತೀರಾ. ಮೊದಲು ಮಾಡಿದಂಥ ಅನ್ನದಲ್ಲಿ 3 ಮುದ್ದೆ ಅನ್ನವನ್ನು ತೆಗೆದುಕೊಳ್ಬೇಕು. ಮೊದಲನೇ ಮುದ್ದೆಯಲ್ಲಿ ಕೆಂಪು ಬಣ್ಣವನ್ನು, ಎರಡನೇ ಮುದ್ದೆಯಲ್ಲಿ ಅರಿಶಿನ ಬಣ್ಣವನ್ನು, ಮೂರನೇ ಅನ್ನಕ್ಕೆ ಬಿಳಿಯಾಗಿ ಇರಿಸಿಕೊಳ್ಬೇಕು. ನಂತರ ಒಂದು ಕೋಳಿ ಮೊಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ಗುಮ್ಮನಂತೆ ಒಂದು ಚಿತ್ರವನ್ನು ಬಿಡಿಸಬೇಕು. ಮಕ್ಕಳನ್ನು ಕೂರಿಸಿ 3 ಮುದ್ದೆಗಳಿಂದ ನೀವು ದೃಷ್ಟಿಯನ್ನು ತೆಗೆದಬೇಕು. ಅವರ ತಲೆಯಿಂದ 7 ಬಾರಿ ನಿವಾರಿಸಬೇಕು. ಪೂರ್ಣ ಪಾತ್ರೆಯಲ್ಲಿ ಅನ್ನವನ್ನು ಮಾಡಿಕೊಳ್ಬೇಕು. ಎಲ್ಲರೂ ಊಟ ಮಾಡಿಕೊಳ್ಳುವ ಮುಂಚಿತವಾಗಿ 3 ಮುದ್ದೆ ಅನ್ನವನ್ನು ತೆಗೆದುಕೊಳ್ಬೇಕು. ಈ ಪರಿಹಾರವನ್ನು ಅನ್ನದಿಂದಲೇ ಮಾಡಬೇಕು. ಅದೇ ರೀತಿ ಸಾಯಂಕಾಲ ಅನ್ನವನ್ನು ಬೇಯಿಸಿದ ನಂತರ ಅದರಲ್ಲಿ 3 ಮುದ್ದೆ ಅನ್ನವನ್ನು ತೆಗೆದುಕೊಂಡು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಮಕ್ಕಳಿಗೆ 7 ಬಾರಿ ತಲೆಯಿಂದ ನಿವಾಳಿಸಬೇಕು. ನಂತರ ಕೋಳು ಮೊಟ್ಟೆಯ ಮೇಲೆ ಗುಮ್ಮನನ್ನು ಬಿಡಿಸಿ ಅದರಿಂದ 7 ಬಾರಿ ತಲೆಯಿಂದ ನಿವಾರಿಸಿ ಅದನ್ನು 3 ಕೂಡುವ ರಸ್ತೆಯಲ್ಲಿ ಹೋಗಿ ಎಸೆದು ಬರಬೇಕು. ನಂತರ ಈ ರೀತಿಯಾಗಿ ಮಾಡಿ ಮಗುವಿಗೆ ಕೈಕಾಲು ಮುಖವನ್ನು ತೊಳೆದು ಬಟ್ಟೆಯನ್ನು ಬದಲಾಯಿಸಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಗೊತ್ತಿರೋದ್ರಿಂದ ಮೊಟ್ಟೆಗೆ ಬಹಳಷ್ಟು ಶಕ್ತಿ ಇದೆ, ನಕಾರಾತ್ಮಕ ಅಂಶವನ್ನು ತೆಗೆದುಹಾಕುತ್ತೆ. ನಿಮ್ಮ ಮಕ್ಕಳು ಯಾವುದೇ ರೀತಿಯ ಮಾತು ಕೇಳ್ತಾ ಇಲ್ಲ ಅಂದರೆ ಇದು ರಾತ್ರಿ ಕಳೆದು ಬೆಳಗ್ಗೆ ಆಗುವಷ್ಟರಲ್ಲಿ ಮಕ್ಕಳಿಗೆ ತುಂಬ ಒಳ್ಳೆಯದಾಗುತ್ತೆ. ಪರಿಹಾರ ತುಂಬ ಪರಿಣಾಮಕಾರಿಯಾಗಿದೆ. ಇದು ತುಂಬಾ ಸುಲಭವಾದ ಪರಿಹಾರ. ಈ ಪರಿಹಾರಕ್ಕಾಗಿ 3 ಮುದ್ದೆ ಅನ್ನ ಹಾಗೂ ಒಂದು ಕೋಳಿ ಮೊಟ್ಟೆಯನ್ನು ತೆಗೆದುಕೊಂಡರೆ ಸಾಕಾಗುತ್ತೆ. ಉತ್ತಮವಾದ ಫಲಿತಾಂಶ ಬರುತ್ತೆ. ದೃಷ್ಟಿದೋಷವನ್ನು ತೆಗೆದುಹಾಕುತ್ತೆ. ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದರಿಂದ ತಕ್ಷಣ ಪರಿಣಾಮವನ್ನು ನೀವು ಕಾಣಬಹುದು. ಇದರ ಪರಿಣಾಮವು ತುಂಬ ದಿನಗಳ ನಂತರ ಅಲ್ಲ, ಒಂದು ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ನೀವು ಕಾಣಬಹುದು. ನಿಮ್ಮ ಮಗು ತುಂಬ ಹಠ ಮಾಡ್ತಿದ್ರೆ ಅದು ಕೂಡ ಸರಿ ಹೋಗುತ್ತೆ. ಊಟ ಮಾಡದೇ ಇರ್ತಿದ್ರೆ ಈ ಒಂದು ತಂತ್ರ ಮಾಡಿದ ತಕ್ಷಣ ಮರುದಿನ ಬೆಳಗ್ಗೆ ಹಠವನ್ನು ನಿಲ್ಲಿಸುತ್ತೆ. ಎಲ್ಲ ರೀತಿಯ ತೊಂದರೆಗಳಿಂದ ದೂರ ಆಗುತ್ತೆ. ಊಟವನ್ನು ಚೆನ್ನಾಗಿ ಮಾಡುತ್ತೆ ಮತ್ತು ನಿಮ್ಮ ಮನೆಯಲ್ಲಿ ಹೇಳಿದ ರೀತಿ ಕೇಳುತ್ತೆ. ಈ ಒಂದು ಪರಿಹಾರವನ್ನು ಹೆಣ್ಣು ಮಕ್ಕಳಿಗೂ ಸಹ ಮಾಡಬಹುದಾಗಿದೆ. ನಿಮ್ಮ ಎಲ್ಲ ರೀತಿಯ ಒಂದು ತೊಂದರೆಗಳು, ಜೀವನದ ಕಷ್ಟಗಳು, ನೋವುಗಳು, ಕಣ್ಣೀರನ್ನು ನಿವಾರಿಸಲು, ನಿಮ್ಮ ಮಕ್ಕಳನ್ನು ಉತ್ತಮಗೊಳಿಸಲು ವಿವಿಧ ಪರಿಹಾರವನ್ನು ಮಾಡೋದು ತುಂಬ ಒಳ್ಳೆಯದು. ಆದರೆ ಒಳ್ಳೆಯ ತಿಥಿ ಮತ್ತು ವಾರ, ನಕ್ಷತ್ರ ಒಟ್ಟಿಗೆ ಬರಬೇಕು. ಈ ಒಂದು ಭಯಂಕರವಾದ ಸೂರ್ಯಗ್ರಹಣ ಅಮಾವಾಸ್ಯೆ ಬಂದಿರೋದ್ರಿಂದ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳೋದು ತುಂಬ ಸೂಕ್ತ.
ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.